ಸಾಮಾನ್ಯವಾಗಿ ಯಾರನ್ನಾದರೂ ಯಾಮಾರಿಸಿದಾಗ ಚಳ್ಳೆಹಣ್ಣು ತಿನ್ನಿಸಿದ ಅನ್ನುತ್ತಾರೆ, ಅಥವಾ ಕಳ್ಳ ಪೊಲೀಸರಿಂದ ತಪ್ಪಿಸಿಕೊಂಡಾಗ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ಪರಾರಿಯಾದ ಅನ್ನಲಾಗುತ್ತದೆ. ಬಹುಶಃ ಚಳ್ಳೆಹಣ್ಣಿನಲ್ಲಿರುವ ಜಾರುವ ಅಥವಾ ನುಣುಚುವ ದ್ರವದಿಂದಾಗಿ ಹೀಗೆ ಅನ್ನುತ್ತಾರೆ ಅನಿಸುತ್ತದೆ. ನುಣುಚುವಿಕೆ ಅಥವಾ ತಪ್ಪಿಸಿಕೊಳ್ಳುವಿಕೆಗೆ ಉದಾಹರಣೆಯಾದ ಚಳ್ಳೆಹಣ್ಣು ರುಚಿಕರವಾದ ಹಾಗೂ ಆರೋಗ್ಯದಾಯಕ ಹಣ್ಣು ಕೂಡ ಹೌದು. ಕನ್ನಡದಲ್ಲಿ ಚಳ್ಳೆಹಣ್ಣು, ಗೊಣ್ಣೆಹಣ್ಣು ಎಂದು ಕರೆಯುವ ಈ ಹಣ್ಣಿನ ವೈಜ್ಞಾನಿಕ ಹೆಸರು ಕಾರ್ಡಿಯಾ ಡೈಕೋಟೋಮಾ ಅಂತ. ಇಂದು ಅದರ ವಿಶೇಷತೆಯ ಬಗ್ಗೆ ತಿಳಿಯೋಣ ಬನ್ನಿ. ನಗರದಲ್ಲಿ ಈ ಹಣ್ಣನ್ನು ಕಿತ್ತು ಯಾರೂ ಮಾರುವುದಿಲ್ಲವಾದರೂ ಹಳ್ಳಿಯ ಮಕ್ಕಳಿಗೆಲ್ಲ ಇದು ಚಿರಪರಿಚಿತ. ಅತ್ಯಂತ ಸುಲಭವಾಗಿ, ಹೇರಳವಾಗಿ, ಉಚಿತವಾಗಿ ಸಿಗುವ ಈ ಹಣ್ಣಿನಲ್ಲಿ ಸಾಕಷ್ಟು ಆರೋಗ್ಯಕರ ಅಂಶಗಳು ಕೂಡ ಇವೆ. ಸಿಪ್ಪೆಯ ಒಳಗೆ ಬೀಜದ ಮೇಲೆ ಇರುವ ದ್ರವ ಅಂಟಂಟೆನಿಸಿದರೂ ಸಿಹಿಯಾಗಿಯೂ ಮಧುರವಾಗಿಯೂ ಇರುತ್ತದೆ. ಗಿಡದಲ್ಲಿ ತುದಿಯವರೆಗೆ ಗೊಂಚಲು ಗೊಂಚಲಾಗಿ ತೂಗಾಡುವ ಚಳ್ಳೆ ಹಣ್ಣನ್ನು ಕರ್ನಾಟಕದ ಕೆಲವು ಪ್ರದೇಶಗಳಲ್ಲಿ ಬೊಟ್ಟೆ, ಚಡ್ಲು, ಸೊಳ್ಳೆ, ಚಳ್ಳಂಟು ಎಂದು ಕೂಡ ಕರೆಯುತ್ತಾರೆ. ಈ ಹಣ್ಣಿನ ಮೂಲ ಚೀನಾ ಆಗಿದ್ದು ಸದ್ಯ ಭಾರತ, ಜಪಾನ್, ಪಾಕಿಸ್ತಾನ, ಥೈಲ್ಯಾಂಡ್ ಮುಂತಾದ ದೇಶಗಳಲ್ಲಿ ಕಾಣಸಿಗುತ್ತವೆ. ಚಿಕ್ಕ ಚಿಕ್ಕ ಕಾಡು, ರಸ್ತೆ ಬದಿ, ಹೊಲದ ಬದು ಹಾಗೂ ಹಳ್ಳದ ಸಾಲಿನಲ್ಲಿ ಈ ಹಣ್ಣಿನ ಗಿಡ ಬೆಳೆಯುತ್ತವೆ. ಬೂದು ಬಣ್ಣದ ಕಾಂಡವುಳ್ಳ ಚಳ್ಳೆ ಹಣ್ಣಿನ ಗಿಡ ಸುಮಾರು ಹತ್ತು ಮೀಟರ್ನಷ್ಟು ಎತ್ತರ ಬೆಳೆಯುತ್ತದೆ. ಸುಮಾರು ಅಂಗೈ ಅಗಲದಷ್ಟು ಎಲೆಗಳನ್ನು ಹೊಂದಿ ಗೊಂಚಲಿನಲ್ಲಿ ತಿಳಿ ಹಳದಿ ಬಣ್ಣದ ಹೂ ಬಿಟ್ಟು ಹಸಿರು ಕಾಯಿಗಳಾಗಿ ನಂತರ ಮಾಸಲು ಹಳದಿ ಬಣ್ಣ, ಅದರ ನಂತರ ಇಲ್ಲಿರುವ ಹಾಗೆ ಹಣ್ಣುಗಳಾಗುತ್ತವೆ. ಮೇ ತಿಂಗಳಿನಿಂದ ಜುಲೈ ತಿಂಗಳಿನವರೆಗೆ ಚಳ್ಳೆ ಹಣ್ಣು ಸಿಗುತ್ತವೆ. ಇದರಲ್ಲಿ ಪ್ರೋಟೀನ್, ಕಬ್ಬಿನಾಂಶ, ಪೊಟ್ಯಾಷಿಯಂ, ಮ್ಯಾಗ್ನೇಷಿಯಂ ಮತ್ತು ಕ್ಯಾಲ್ಸಿಯಂ ಅಂಶ ಇರುತ್ತದೆ. ಈ ಹಣ್ಣನ್ನು ಅಸ್ತಮಾ, ಚರ್ಮರೋಗ, ಜ್ವರ, ಅತಿಸಾರ, ಕೆಮ್ಮು, ಲೈಂಗಿಕ ಸಮಸ್ಯೆಗಳಿಗೆ ಔಷಧವಾಗಿ ಬಳಸುತ್ತಾರೆ. ಹಣ್ಣುಗಳಷ್ಟೇ ಅಲ್ಲದೆ ಇದರ ಕಾಯಿ, ಎಲೆ, ತೊಗಟೆ ಕೂಡ ಔಷಧವಾಗಿ, ಆಹಾರವಾಗಿ ಬಳಕೆಯಾಗುತ್ತದೆ. ಅಂದರೆ ಇದರ ಕಾಯಿಗಳಿಂದ ಉಪ್ಪಿನಕಾಯಿ ತಯಾರಿಸಲಾಗುತ್ತದೆ. ಎಲೆಗಳನ್ನು ಸಾಂಬಾರ್ಗೆ, ಇತರೆ ಸೊಪ್ಪು ಹಾಕಿದಂತೆ ಹಾಕಲಾಗುತ್ತದೆ. ತೊಗಟೆಯನ್ನು ತೇದು ಗಾಯಕ್ಕೆ ಲೇಪಿಸುತ್ತಾರೆ. ಹಾಗೆಯೇ ಇದರ ತೊಗಟೆಯ ಕಷಾಯ ಜ್ವರಕ್ಕೆ ಮದ್ದು. ಹೊಟ್ಟೆ ನೋವು ಮತ್ತು ಅತಿಸಾರಕ್ಕೆ ಕೂಡ ಚಳ್ಳೆ ಗಿಡದ ತೊಗಟೆಯ ಕಷಾಯ ಔಷಧದ ಹಾಗೆ ಕೆಲಸ ಮಾಡುತ್ತದೆ. ಈ ಗಿಡದ ತೊಗಟೆಯ ಪುಡಿಯನ್ನು ಹಲ್ಲುಜ್ಜಲು ಕೂಡ ಬಳಸುತ್ತಾರೆ. ಈ ತೊಗಟೆಯ ಕಷಾಯ ಬಾಯಿ ಹುಣ್ಣಿಗೆ ಸಹ ಮದ್ದು. ಒಗರಿನೊಂದಿಗೆ ಸಿಹಿಯಾಗಿರುವ ಈ ಹಣ್ಣನ್ನು ಹಾಗೆ ತಿನ್ನಬಹುದು. ಇದು ಶಕ್ತಿವರ್ಧಕ ಮತ್ತು ವೀರ್ಯವರ್ಧಕ ಕೂಡ ಹೌದು.
ಈ ಹಣ್ಣಿನ ಬೀಜದ ಪುಡಿಯನ್ನು ಚರ್ಮ ರೋಗಗಳಿಗೆ ಬಳಸುತ್ತಾರೆ. ಬೀಜದಿಂದ ಎಣ್ಣೆ ಕೂಡ ತಯಾರಿಸುತ್ತಾರೆ. ಹೀಗೆ ಸಾಕಷ್ಟು ಪ್ರಯೋಜನಕಾರಿಯಾಗಿರುವ ಚಳ್ಳೆಹಣ್ಣು ಕಾಣಿಸಿದರೆ ತಿನ್ನದೇ ಇರಬೇಡಿ. ಹೇಳಿಕೊಳ್ಳುವಂಥ ಸೈಡ್ ಎಫೆಕ್ಟ್ ಇಲ್ಲವಾದರೂ ಗರ್ಭಿಣಿ ಹಾಗೂ ಬಾಣಂತಿಯರು ಇದನ್ನು ಸೇವಿಸುವುದು ಬೇಡ. ಇದಿಷ್ಟು ಚಳ್ಳೆಹಣ್ಣಿನ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಮತ್ತೊಂದು ಆಸಕ್ತಿಕರ ವಿಡಿಯೋದೊಂದಿಗೆ ಬರುತ್ತೇವೆ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈಗಲೇ ಮಾಡಿ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.